ಮಧ್ಯಾಹ್ನಕ್ಕೆ ತರಕಾರಿ ಬೇಳೆ ಸಾರು ಮಾಡಕತ್ತೀನಿ. ಸೊ ಎಲ್ಲ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ ತರಕಾರಿನ. ಬೀನ್ಸ್ ಮತ್ತು ಆಲೂಗಡ್ಡೆ, ಟೊಮೆಟೊ ಹೆಚ್ಚು ಹಾಕ್ಕೊಂಡಿನಿ ಬೇಳೆ ಬಡದ. ಸೊ ಬದ್ನಿಕಾಯಿನೂ ಹಾಕ್ಕೋತೀನಿ. ಹಾಲು ನಾವು ಬಂದ ಅನ್ಸುತ್ತೆ. ಕುಕ್ಕರ್ ಇಡಕತ್ತಿದ್ದೆ, ಹಾಲು ನಾವು ಬಂದ ನೋಡ್ರಿ. ಕುಕ್ಕರೆಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ, ಜಸ್ಟ್ ಹಾಲು ನಾವು ಬಂದ. ಗೌಳಿ ಹಾಲೆಲ್ಲ ಮಸ್ತ್ ಇರ್ತಾವೆ ನೋಡ್ರಿ, ಒಂದು ಲೀಟ್ರ್ ತೊಗೋತೀನಿ. ಭಾಳ ಸತಿ ನಾನು ಬೆಣ್ಣೆ ಮಾಡೋದನ್ನು ಶೇರ್ ಮಾಡ್ಕೊಂಡಿಲ್ಲ, ಕೇಳ್ತಿರ್ತೀರಿ ನೀವು ಹಾಲು ಯಾವ್ದು ತೊಗೋತೀರಿ ಅಂತ. ನಾನು ಗೌಳಿ ಹಾಲು ತೊಗೋತೀನಿ ನೋಡಿರಿ, ಮನೆ ಹಾಲಿದು. ಹೀಗಾಗಿ ನಾನು ಮಜ್ಜಿಗೆ ಮತ್ತು ಮೊಸರು ಬೆಣ್ಣೆದ ಸಲುವಾಗಿ ಇವ್ರ ಹತ್ರ ನಾನು ಪಾಕೆಟ್ ಹಾಲು ಯೂಸ್ ಮಾಡೋಂಗಿಲ್ಲ. ಸೊ ಮನೆ ತನಕ ಬಂದು ಕೊಟ್ಟು ಹೋಗ್ತಾನೆ ಈ ರೀತಿ ಕ್ಯಾನ್ಯಾಗ. ಸೊ ಹೊರಗಡೆ ಇಡ್ತೀನಿ ಇವಾಗ, ಇಟ್ಟರೆ ಅವನ ತೊಗೊಂಡು ಹೋಗ್ತಾನೆ. ಹಾಲು ಕಾಯಕ್ಕೆ ಇಟ್ಕೋತೀನಿ. ತರಕಾರಿದು ಎಲ್ಲ ರೆಡಿ ಮಾಡೀನಿ. ಸೊ ಇದನ್ನು ಈಗ ಬೆಳಗ್ಗೆ ಬೆಳಗ್ಗೆ ಏನಂತಲ್ಲ ಈ ರೀತಿ ಎಲ್ಲ ಕೆಲಸ ಮುಗಿಸ್ಕೊಂಡೆ ಅಂದರೆ ಈಸಿ ಆಗಿಬಿಡ್ತತಿ ನನಗೂ. ಹೀಗಾಗಿ ಆಲ್ಮೋಸ್ಟ್ ನಾನು ಮಧ್ಯಾಹ್ನದೆಲ್ಲ ಸ್ವಲ್ಪ ಹಿಂಗೆ ಬೆಳಗ್ಗೆ ಯೋಗ ಕ್ಲಾಸ್ ಮುಗಿಸ್ಕೊಂಬರ್ತೀನಲ್ಲ, ಎಲ್ಲ ಪ್ರಿಪ್ರೇಷನ್ ಮಾಡಿಬಿಡ್ತೀನಿ. ಸೊ ಕುಕ್ಕರ್ನಾಗ ಇಟ್ಕೋತೀನಿ ಪಟ ಪಟ. ಊಟ ಗೀಟ ಆದಮೇಲೆ ಮಧ್ಯಾಹ್ನ ನಾನು ಆಶಾನ ಮನೆ ಕಡೆಗೆ ಬಂದೆ ನೋಡ್ರಿ. ಮನ್ ಮೊದಲೇ ಮಾತಾಡ್ಕೊಂಡಿದ್ವಿ ನಾವು ಇವತ್ತು ಸ್ವಲ್ಪ ಪಿಂಪ್ರಿಗೆ ಹೋಗೋಣ ಅಂತ ಬೆಳಗ್ಗೆ. ಹೀಗಾಗಿ ನಾನು ಕ್ಲಾಸ್ ಮುಗಿದ ತಕ್ಷಣ ಪಟ ಪಟ ಅಡುಗೆ ಮಾಡಿ ಮಧ್ಯಾಹ್ನ, ಯಾಕಂದರೆ ಎರಡುವರೆಗೆ ಸಿದ್ದುನೂ ಬರ್ತಾನಲ್ರಿ, ಸ್ಕೂಲ್ ಬೇರೆ ಇತ್ತು. ಹೀಗಾಗಿ ನಾನೆಲ್ಲ ಅಡುಗೆ ಮಾಡಿ ಇಟ್ಟು ಅವ್ರ ಮನೆ ಕಡೆಗೆ ಬಂದೆ. ಅಲ್ಲಿಂದ ನಾವು ಮೂರು ಜನ ಸೇರಿಕೊಂಡು ಪಿಂಪ್ರಿಗೆ ಬಂದ್ವಿ. ನಾನು ಮತ್ತು ಆಶಾ ಮತ್ತು ಸುಮಂಗ್ಲಕ್ಕ. ಆಶಾನ ನಾದಿನಿಯವರು ಭಾಳ ಸತಿ ನನ್ನ ವ್ಲಾಗ್ನಾಗ ನೋಡೀರಿ ಅವರಿಗೆ. ಸೊ ಮೂರು ಜನ ಸೇರಿಕೊಂಡು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಅಷ್ಟು ಬೇಗನೆ ಬಂದಿದ್ವಿ ನಾವು ಇವತ್ತು. ಸೊ ಅಲ್ಲಿಂದ ಸ್ವಲ್ಪ ಮಾರ್ಕೆಟ್ನಾಗೆಲ್ಲ ನೋಡ್ಕೊತ, ಹೆಣ್ಮಕ್ಳಿಗೆ ಗೊತ್ತಲ್ರಿ ಹಬ್ಬ ಶುರುವಾದ್ರೆ ಸಣ್ಣ ಪುಟ್ಟ ಖರೀದಿ ಮಾಡಿದ್ರೆ ಅದೊಂದೇನೋ ಹಬ್ಬ ಅಂದಂಗೆ ಅನಿಸ್ತದೆ ನಮಗೆ, ಖುಷಿನೂ ಆಗ್ತದಲ್ಲ ಅಂತಂದು ಬಂದ್ವಿ. ಮತ್ತು ಬಂದ ತಕ್ಷಣ ಒಂಬತ್ತು ದಿನದ ಉಪವಾಸಕ್ಕೆ ಏನೇನೆಲ್ಲ ಸಾಮಾನು ಬೇಕು ಅದನ್ನೂ ತೊಗೊಂಡ್ವಿ. ಮತ್ತು ಸ್ವಲ್ಪ ಕರ್ಟನ್ಸು ಮತ್ತು ಬೆ ಸೋಫಾ ಕವರ್ಗಳು ತೊಗೋಬೇಕಿತ್ತು ಸುಮಂಗ್ಲಕ್ಕ. ಸೊ ಹೀಗಾಗಿ ಅಲ್ಲಿಗೆ ಬಂದ್ವಿ. ಈ ಈ ಅಂಗಡಿನ ಒಂದು ಸತಿ ನಾನು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಭಾಳ ರೀಸ್ನೇಬಲ್ ರೋಟ ರೇಟ್ ಐತ್ರಿ. ಆಮೇಲೆ ಮತ್ತು ಒಳ್ಳೆ ಕ್ವಾಲಿಟಿ ಐತಿ, ನಮಗೆ ಇಷ್ಟ ಆಯ್ತು. ಸೊ ಸೀದಾ ಅಲ್ಲೇ ಹೋಗಿ ಮತ್ತು ನಾವು ಸೋಫಾ ಕವರ್ ಅವನ್ನೆಲ್ಲ ತೊಗೊಂಡ್ವಿ. ಹಾಂ, ಅದರ ರೇಟ್ ಬಗ್ಗೆ ಡಿಸ್ಕಷನ್ನು ನಡೆದಿತ್ತು. ನಮಗೆ ನಾವು ಫಸ್ಟು ಆಶಾವನ್ನು ತೊಗೊಂಡಿದ್ದಲ್ಲ ರೀ, ಸೊ ಅದೇ ರೇಟ್ನಾಗ ನಮ್ಗೆ ಕೊಟ್ಟ. ಮತ್ತು ಸ್ವಲ್ಪ ಗ್ರಾಸ್ ಮ್ಯಾಟು ಅವೆಲ್ಲ ತೊಗೊಂಡ್ವಿ, ಏನೇನು ಬೇಕಿತ್ತು ಅದನ್ನೆಲ್ಲ ತೊಗೊಂಡು ಹಂಗೆ ಮತ್ತು ನೆಕ್ಸ್ಟು ಮತ್ತು ಸಾಮಾನೆಲ್ಲ ಬೇಕಾಗಿತ್ತಲ್ಲ ರೀ ಸಣ್ಣ ಪುಟ್ಟ ಅವನ್ನೆಲ್ಲ ತೊಗೊಂಡ್ವಿ. ಮತ್ತು ಇನ್ನು ಪೂಜೆ ಸಾಮಾನು ಅವೆಲ್ಲ ಇರ್ತಾವಲ್ಲ, ಹೂವು ಹಣ್ಣು ಈ ರೀತಿ ಅಲ್ಲೇ ಹೋದ್ರೆ ಸ್ವಲ್ಪ ಸೋವಿನೂ ಅನಿಸ್ತತಿ ಮತ್ತು ನಮಗೆ ದೊಡ್ಡ ಮಾರ್ಕೆಟು ಅನಿಸ್ತಲ್ಲ, ಚಲೋ ಎಲ್ಲ ಸಿಗ್ತಾವೆ ವೆರೈಟಿ. ಹೀಗಾಗಿ ನಾವು ಅಲ್ಲೇ ಹೋಗಿರ್ತೀವಿ ಟೈಮ್ ಇದ್ದಾಗ ಮಾತ್ರ. ಹೀಗಾಗಿ ಒಂದಿನ ಮುಂಚೆ ಹೋಗಿ ಬಂದು ಮತ್ತು ಮನೆಗೆ ಬಂದಮೇಲೆ ಎಲ್ಲ ತೊಗೊಂಬಂದೀನಿ ನೋಡಿರಿ. ಇಷ್ಟು ನಾನು ಏನೇನು ತೊಗೊಂಬಂದೀನಿ ಅಂತ ತೋರ್ಸಾಕತ್ತೀನಿ. ಸೊ ಪಟ ಪಟ ಈಗ ಒಂದು ಸ್ವಲ್ಪ ಅಡ್ಗೆ ಮಾಡಿಕೊಂಡು ಮತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಾಕಂದ್ರೆ ಸಿದ್ದುಗೂ ಹೊಟ್ಟೆ ಹಸಿವಾಗ್ಬಿಟ್ಟತ್ರಿ. ಒಂದು ಸ್ವಲ್ಪ ರೈಸ್ ಐಟಮ್ ಏನಾರ ಮಾಡ್ತೀನಿ. ಪಟ ಪಟ ಮಾಡಿದ ಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದರೆ ಮಧ್ಯಾಹ್ನ ಸಿದ್ದುಂದು ಊಟ ಸರಿ ಆಗಿದ್ದಿಲ್ಲ. ಹೀಗಾಗಿ ಅವನಿಗೆ ಸೋಯಾ ಚಂಕ್ಸ್ ಪಲಾವ್ ಅಂದ್ರೆ ಭಾಳ ಇಷ್ಟ ಆಗ್ತತಿ. ಎಷ್ಟು ಹಂಗೆ ತೋರ್ಸಕತ್ತೀನಿ. ಮತ್ತು ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಬತ್ತಿನ ತೊಗೊಂಬಂದಿನಿ. ಇನ್ನು ಹೂವು ಹಣ್ಣು ಅಂತೂ ಇದ್ದೇ ಇರ್ತಾವಲ್ಲ ರೀ ಹಬ್ಬದ್ದು, ಅವನ್ನೆಲ್ಲ ತೊಗೊಂಬಂದಿನಿ. ಈಗ ಒಂದು ಸ್ವಲ್ಪ ಸೋಯಾ ಚಂಕ್ಸ ರೈಸ್ ಮಾಡ್ತೀನಿ. ಪಟ ಪಟ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಯಾಕಂದರೆ ನಾಳೆಯಿಂದ ಹಬ್ಬ ಶುರು ಆಗ್ತೈತಲ್ಲ ರೀ. ಹೀಗಾಗಿ ನೋಡಿರಿ ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು. ಸ್ವಲ್ಪ ರೈಸ್ ಅಷ್ಟೇ ಮಾಡಿದ್ದೆ ನಾನು. ಸೊ ಮತ್ತು ಈಗ ಏನೇನು ತಂದೀನಿ, ನಾನು ಯಾವ ರೀತಿ ಉಪವಾಸದ ಪ್ರಿಪ್ರೇಷನ್ನ ಮಾಡ್ಕೊಂಡಿನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಉಪವಾಸದೆಲ್ಲ ಹೀಗಾಗಿ ಕಟ್ಟಿ ಎಲ್ಲ ಕ್ಲೀನಾಗಿ ಮಾಡಿ ಇಟ್ಕೊಂಡ್ರೆ ಚಲೋ ಅನಿಸುತ್ತಲ್ಲ ರೀ. ಹೀಗಾಗಿ ಎಲ್ಲ ಕ್ಲೀನ್ ಆಯ್ತು. ಈಗ ಮತ್ತು ನಾನು ಏನೇನು ತೊಗೊಂಬಂದೀನಿ, ನಾನು ಯಾವ ರೀತಿ ರೆಡಿ ಮಾಡ್ಕೊಂಡೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಇದನ್ನು ನಾಳೆನೇ ಅಪ್ಲೋಡ್ ಮಾಡ್ತೀನಿ ರೀ ವಿಡಿಯೋ.
ಅಂಗಡಿಯಿಂದ ಬಂದ್ವಿ, ಸ್ವಲ್ಪ ಕೆಲಸ ಇತ್ತು ಮುಗಿಸ್ಕೊಂಡು ಮತ್ತು ನಾನು ಏನೇನೆಲ್ಲ ಸಾಮಾನು ತೊಗೊಂಬಂದೀನಿ ಅಂತ ತೋರಿಸ್ಬಿಟ್ಟು ಸ್ವಲ್ಪ ಉಪವಾಸದ ತಯಾರಿ ನಾನು ಈ ವರ್ಷ ಯಾವ ರೀತಿ ಮಾಡ್ಕೊಳಕತ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದರೆ ನಾಳೆಯಿಂದ ಹಬ್ಬ ಶುರು ಆಗ್ತದಲ್ರಿ, ಇನ್ನು ಒಂಬತ್ತು ದಿನ ಉಪವಾಸ ನಾನು ಮಾಡ್ತೀನಿ. ಸೊ ನಾನು ಯಾವ ರೀತಿ ಉಪವಾಸಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ ಅದನ್ನು ಶೇರ್ ಮಾಡ್ಕೋತೀನಿ. ಉಪವಾಸಕ್ಕಂತಂದ್ರೆ ನಾನು ಅನ್ನ ಮತ್ತು ಚಪಾತಿ ರೊಟ್ಟಿ ಇದನ್ನಂತೂ ಏನು ತಿನ್ನಂಗಿಲ್ಲ. ಇನ್ನು ಮೇನು ಅಂತಂದ್ರೆ ಇಲ್ಲೇ ಸಾಬುದಾನ ತಿಂತಾರೆ. ಮತ್ತು ಸಾಬುದಾನ, ಶೇಂಗಾ, ಶೇಂಗಾ ಕಾಳು ಮತ್ತು ಹಾಲು, ಹಣ್ಣು ಈ ರೀತಿ. ಮತ್ತು ಒಂದು ಬಗರಂತೂ ನಾನು ಭಾಳ ಸತಿ ಬಗರ್ ಮಾಡಿದ್ದನ್ನು ಶೇರ್ ಮಾಡ್ಕೊಂಡೀನಿ ಅದು. ಆಮೇಲೆ ಇದು ರಾಜಗಿರಿ ಹಿಟ್ಟು ಮತ್ತು ಸಾಬುದಾನದೆಲ್ಲ ಮಿಕ್ಸ್ ಹಿಟ್ಟು ಸಿಗ್ತತಿ, ಉಪವಾಸದ ಹಿಟ್ಟು ಸಿಗ್ತತಿ. ಸೊ ಅದನ್ನು ಒಂದು ಕೆ ಜಿ ತೊಗೊಂಬಂದೀನಿ. ಇದ್ರಾಗ ನಾವು ರೊಟ್ಟಿನಾರ ಲಟ್ಟಿಸ್ಬೋದು, ಚಪಾತಿ ಥರ, ಇಲ್ಲಾಂದ್ರೆ ದೋಸೆ ಟೈಪ್ ಹಾಕ್ಕೊಂಡ್ರು ಹಾಕ್ಕೊಬೋದು. ಈ ರೀತಿ ನಾವು ಇದನ್ನ ರೊಟ್ಟಿ ಮತ್ತು ದೋಸೆಗೆ ಏನಕ್ಕಾದರೂ ಉಪಯೋಗಿಸ್ಬೋದು. ಇದು ಉಪವಾಸದ ಹಿಟ್ಟು ಅಂತ. ಈ ಕಡೆ ಈಗ ಒಂಬತ್ತು ದಿನದ ಉಪವಾಸ ಮಾಡಿರ್ತಾರೆ ಮಾಡ್ತಿರ್ತಾರಲ್ಲ, ಸೊ ಈ ಥರ ಇಲ್ಲೇ ಸಿಗ್ತೈತಿ. ಸೊ ಅದನ್ನು ಒಂದು ಕೆ ಜಿ ತಂದು ಇಟ್ಕೊಂಡಿನಿ. ಇನ್ನೊಂದು ಬಗರ ಭಾಳಷ್ಟು ಜನರಿಗೆ ನೋಡಿರಿ. ಈಗ ಸಾಬುದಾನ ಅಂತೂ ಭಾಳ ಸತಿ ಮಾಡೋದನ್ನು ಶೇರ್ ಮಾಡ್ಕೊಳ್ಳಿ. ಇದು ಬಗರ್ ನೋಡ್ರಿ, ಇದು ಒಂದು ಕೆ ಜಿ ತಂದು ಇಟ್ಕೊಂಡಿನಿ. ಇದ್ರ ಜೊತೆಗೆ ನಾವು ಶೇಂಗಾ ಶೇಂಗಾ ಏನಂತಲ್ಲ ಕುದ್ಸಂಗಿಲ್ಲ, ಶೇಂಗಾ ಹುರಿದು ಜಸ್ಟ್ ಅದಕ್ಕೆ ಉಪವಾಸದ ಇದು ಉಪ್ಪು ಇರ್ತೈತಲ್ರಿ, ಅದು ಉಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಜೀರಿಗೆ ಇಷ್ಟು ಹಾಕ್ಕೊಂಡು ನಾವು ಸಾರು ಮಾಡಿಕೊಂಡು ಶೇಂಗಾ ಸಾರು ಜೊತೆಗೆ ಇದನ್ನ ಇದ್ರ ರೈಸ್ ಊಟ ಮಾಡ್ಬೋದು. ಇದರದ್ದು ಕಿಚಡಿ ಟೈಪ್ ಉದುರು ಉದುರಾಗಿ ರೈಸ್ ಮಾಡ್ತಾರೆ, ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಸೊ ಇದೆರಡು ಮೇನ್. ಆಮೇಲೆ ಸಾಬುದಾನ ಅಂತೂ ಇದ್ದೇ ಇರತ್ತೆ, ಮತ್ತು ಆಲೂಗಡ್ಡೆ ಇಷ್ಟು ಉಪವಾಸಕ್ಕೆ. ಮತ್ತು ಇನ್ನು ಇದ್ರ ಜೊತೆಗೆ ಜೋ ದೋಸೆ ಜೊತೆಗೆ ನಾವು ಚಟ್ನಿ ಅಂದ್ರೆ ಶೇಂಗಾ ಚಟ್ನಿ, ಇಲ್ಲಾಂದ್ರೆ ಆಲೂಗಡ್ಡೆ ಉಪ್ಪು ಹಾಕಿ ಕುದಿಸಿ ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ಆಲೂಗಡ್ಡೆದು ಗ್ರೇವಿ ಟೈಪು ಮಾಡ್ಕೋಬೋದು. ದೋಸೆಗೆ ಆಯ್ತು, ಮತ್ತು ಚಪಾತಿ ರೊಟ್ಟಿ ಈ ಹಿಟ್ಟಿಂದ ನಾವು ಏನು ಮಾಡ್ಕೊತೀವಲ್ಲ ಅದು ಆಯ್ತು. ಆಮೇಲೆ ಸ್ನ್ಯಾಕ್ಸ್ ಅಂದ್ರೆ ಸ್ವಲ್ಪ ಬಾಳೆಕಾಯಿ ಚಿಪ್ಸ್ ತೊಗೊಂಬಂದು ಇಟ್ಕೊಂಡೀನಿ. ಮತ್ತು ನಾಳೆ ನೋಡಬೇಕು, ನಮ್ಮ ಮನೆಯವರು ಫಸ್ಟ್ನೇ ದಿನ ಉಪವಾಸ ಮಾಡ್ತೀನಿ ಅಂದ್ರೆ ಗೊತ್ತಿಲ್ಲ. ಫಸ್ಟ್ನೇ ದಿನ ಹೆಂಗೋ ಸಾಬುದಾನ ಅಥವಾ ಮಾಡ್ತಿರ್ತೀನಲ್ಲ, ಮತ್ತು ಇವು ಉಪವಾಸದ್ದೆಲ್ಲ ಆಲೂಗಡ್ಡೆ ಚೂಡ, ಸಾಬುದಾನ ಚೂಡ, ಆಮೇಲೆ ಈ ರೀತಿ ಉಪವಾಸದ ಚಕ್ಲಿ ಈ ರೀತಿ ತಂದು ಸ್ನ್ಯಾಕ್ಸ್ ಇಟ್ಕೊಂಡಿನಿ. ಮತ್ತು ಇದ್ರ ಜೊತೆ ಜೊತೆಗೆ ಹಣ್ಣು ಅದು ದಿನ ನೈವೇದ್ಯಕ್ಕೆ ನಾವು ಏನು ಮಾಡ್ತೀವಲ್ಲ ಇದು ಉಪವಾಸದ್ದು, ಅದನ್ನು ನಾನು ಊಟ ಮಾಡ್ತೀನಿ. ಸೊ ಈ ರೀತಿ ನಂದು ಉಪವಾಸದ್ದು ಈ ವರ್ಷದ ಉಪವಾಸದೆಲ್ಲ ತಯಾರಿ ಮಾಡಿ ಇಟ್ಕೊಂಡೀನಿ. ಅದ್ರ ಜೊತೆಗೆ ರಾಜಗಿರಿದ ಲಾಡು ಸ್ವಲ್ಪ ಜಾಸ್ತಿ ತೋರಿಸಿ ನಾನು ಅಂದ್ಕೊಂಡೀನಿ, ಅದ್ರದ್ದು ಅದು ತಿನ್ಬೋದು, ಇಲ್ಲಿ ನಡೀತೈತಿ ಉಪವಾಸಕ್ಕೆ. ಸೊ ರಾಜಗಿರಿ ಆಮೇಲೆ ಶೇಂಗಾದು ಚಿಕ್ಕಿ ಇದನ್ನು ತಿನ್ಬೋದು, ಮತ್ತು ಶೇಂಗಾ ಚಟ್ನಿನೂ ತಿನ್ಬೋದು. ಈ ರೀತಿ ಉಪವಾಸದ್ದು ಸಿಗ್ತಾವು. ಸೊ ಇವಿಷ್ಟು ಸ್ನ್ಯಾಕ್ಸು ತಂದಿಟ್ಕೊಂಡು. ಇದು ಇನ್ನು ನಮ್ಮ ಸಿದ್ದುಗ ಇದು ಪಾಪಡಿ, ಇದು ಮಿಕ್ಸ್ ಮಾಡಂಗಿಲ್ಲ ಅಂತ ಸೈಡಿಂದ ಇಟ್ಕೊಂಡ್ಬಂದೀನಿ. ಸೊ ಅದು ಒಂದು. ಸೊ ಇಷ್ಟು ಅಂದರೆ ಹಗಲೆಲ್ಲ ಹೊರಗೆ ಹೋಗೋಕ್ಕೂ ಎಂಟು ಎಷ್ಟು ಒಂಬತ್ತು ಹತ್ತು ದಿನ ಆಗ್ತೈತಲ್ಲ, ಹೀಗಾಗಿ ಅಷ್ಟಮಿ ನವಮಿ ನವಮಿ ದಿನ ನಾವು ಉಪವಾಸ ಬಿಡ್ತೀವಿ. ಕೆಲವೊಬ್ರು ದಶಮಿಗೆ ಬಿಡ್ತಾರೆ. ಸೊ ನಾನು ನವಮಿಗೆ ಕಂಡೆ ಪೂಜೆ ಯಾವಾಗ ಮಾಡ್ತೀವಲ್ಲ ಆಯುಧ ಪೂಜೆನ ಆವಾಗ ನಾನು ಉಪವಾಸ ಬಿಡ್ತೀನಿ. ಸೊ ಈ ರೀತಿ ನಾನು ಮಾಡ್ಕೊತಾ ಬಂದೀನಿ. ಸೊ ಅದ್ರದ್ದೆಲ್ಲ ಈ ವರ್ಷ ಈ ರೀತಿ ಪ್ರಿಪ್ರೇಷನ್ ಅಂತ ಮಾಡ್ಕೊಂಡಿನಿ. ಸೊ ಮಾರ್ಕೆಟ್ನಾಗ ಏನಾಗ್ತದೆ ಅಂದ್ರೆ ಭಾಳ ಅಂದರೆ ಭಾಳ ರಶ್ ಇರ್ತೈತಿ. ಯಾವಾಗ ನಾನು ಮತ್ತು ಆಶಾ ಮತ್ತು ಅವರ ಸುಮಂಗ್ಲಕ್ಕ ಆಶಾನ ನಾನು ಸೊ ಮೂರು ಜನ ಹೋಗಿ ಹೋಗಿದ್ವಿ. ಸ್ವಲ್ಪ ಎಲ್ಲ ಶಾಪಿಂಗ್ ಮಾಡೋದು ಇತ್ತು ಅವ್ರಿಗೆ, ಹೀಗಾಗಿ ಅದು ಆಗ್ತತಿ ಅದು ಆಗ್ತತಿ ಅಂತ ಎಲ್ಲ ಹೋಗಿ ತೊಗೊಂಡು ಬಂದ್ವಿ. ಇನ್ನು ನಾಳಿಂದ ಮತ್ತು ಹಬ್ಬ ಶುರು ಆಗ್ತೈತಲ್ರಿ. ಯಾವ್ಯಾವ ರೀತಿ ಹಬ್ಬ ಆಚರಣೆ ಮಾಡ್ತೀವಿ ಅನ್ನೋದನ್ನು ಶೇರ್ ಅಂತೂ ಮಾಡ್ಕೊಂಡ ಮಾಡ್ಕೊತೀನಿ. ಸೊ ಇಷ್ಟಂತೂ ಈಗ ಇದ್ರ ಜೊತೆಗೆ ಏನು ಒಂದಿಷ್ಟು ಆಲೂಗಡ್ಡೆ ತಂದಿಟ್ಕೊಂಡಿನಿ, ಸಾಬುದಾನ ಮತ್ತು ಯಾಕಂದರೆ ಸಿದ್ದು ಸ್ಕೂಲಂತೂ ಐತಲ್ರಿ, ರಜಾ ಇರಂಗಿಲ್ಲ ಇಲ್ಲಿ, ಒಂದಿನ ಎರಡು ದಿನ ಅಷ್ಟೇ ರಜೆ ಕೊಡ್ತಾರೆ. ಹಿಂಗಂತ ಒಂದಂತೂ ಸ್ಕೂಲ್ ಐತಿ. ನಾಳೆ ಅಂತೂ ಫಸ್ಟ್ ಡೇ ಎಲ್ಲ, ಹಿಂಗಾಗಿ ಏನು ಮಾಡ್ತೀನಿ, ಸಾಬುದಾನ ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ತೀನಿ. ಸೊ ಈ ಬ್ಲಾಗ್ ಜಲ್ದಿನ ಅಪ್ಲೋಡ್ ಮಾಡ್ತೀನಿ, ನಾಳೆನ ಅಪ್ಲೋಡ್ ಮಾಡ್ತೀನಿ. ಹಿಂದಿನ ಒಂದೆರಡು ಬ್ಲಾಗನ್ನು ಪೆಂಡಿಂಗ್ ಇಟ್ಕೊಂಡು ಇದು ಯಾರಾದರೂ ಉಪಯೋಗ ಆಗ್ಬೋದು. ಒಂಬತ್ತು ದಿನ ಉಪವಾಸ ಮಾಡ್ತಿರ್ತಾರೆ, ಕೆಲವೊಬ್ರು ಐದು ದಿನ ಉಪವಾಸ ಮಾಡ್ತಿರ್ತಾರೆ. ಇಲ್ಲಂತೂ ಮಹಾರಾಷ್ಟ್ರದಾಗ ಭಾಳ ಈ ರೀತಿ ಕಟ್ಟ ಉಪವಾಸ ಮಾಡ್ತಾರೆ ರೀ. ಆಮೇಲೆ ಪ್ರತಿದಿನ ಯಾವ ಕಲರ್ ಇರುತ್ತಲ್ಲ ಅದು ಕಲರ್ ಡ್ರೆಸ್ ಹಾಕ್ಕೊಂಡು ಪೂಜೆ ಮಾಡೋದು, ಗುಡಿಗೆ ಹೋಗೋದು, ಮತ್ತು ದಾಂಡಿಯಾ ಅಂತೂ ಇದ್ದೇ ಇರ್ತೈತಿ. ಸೊ ಈ ವರ್ಷ ಏನಾಯ್ತು ಅಂದ್ರೆ ನಾನು ದಾಂಡಿಯಾ ವರ್ಕ್ಶಾಪಿಗೆ ಹೋಗಲಿಲ್ಲ. ಸೊ ಕೆಳಗಂತೂ ಇಲ್ಲ, ಆಡೇ ಆಡ್ತೀವಲ್ಲ, ವರ್ಷ ಹೋಗೇ ಹೋಗ್ತೀವಿ. ನಾಳೆಯಿಂದ ಹಬ್ಬ ಶುರು ಆಗ್ತೈತಿ, ನಾಳೆ ಹಿಂಗೆಲ್ಲ ಹೋಗ್ತದೆ ಅಂತ ಶೇರ್ ಮಾಡ್ಕೋತೀನಿ. ಈ ವರ್ಷ ಹೋಗಬೇಕು, ವರ್ಕ್ಶಾಪ್ ಇತ್ತು, ಹೋಗ್ಬೇಕು ಅಂದ್ಕೊಂಡೆ. ಸಿದ್ದುಗೂ ಆರಾಮಿರಲಿಲ್ಲ, ಮತ್ತು ನನಗೂ ಸ್ವಲ್ಪ ಹುಷಾರಿಲ್ಲ ಆ ಟೈಮ್ನಾಗ. ಸೊ ಹೀಗಾಗಿ ಹೋಗೋದನ್ನು ಕ್ಯಾನ್ಸಲ್ ಮಾಡಿದೆ. ನೋಡೋಣ ಈ ಮತ್ತು ನಾಳೆ ಹೇಗೆಲ್ಲ ಹೋಗ್ತತಿ ಅಂತ. ಈ ವ್ಲಾಗನ್ನು ನಾಳೆನೇ ಅಪ್ಲೋಡ್ ಮಾಡ್ತೀನಿ ಬೇಗನ. ಸೊ ಯಾರ್ಯಾದರೂ ಯೂಸ್ ಆಗ್ಬೋದು ಅಂದ್ಕೊಂಡು ಸೊ ನೋಡಿ, ನೀವು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಪ್ರತಿ ಹೋದ ವರ್ಷವೂ ಹಾಕಿ ನಾನು ಯಾವ ರೀತಿ ನಾನು ಒಂಬತ್ತು ದಿನದ ಉಪವಾಸ ತಯಾರು ಮಾಡ್ಕೊಂಡಿರ್ತೀನಿ ಅಂತ. ಯಾಕಂದರೆ ನಾವು ಒಂಬತ್ತರ ದೀಪ ಹಾಕ್ತೀವಲ್ಲ, ಹೊರಗೆ ಹೋಗೋದಕ್ಕೆ ಆಗಂಗಿಲ್ಲ. ಆಮೇಲೆ ಹಗಲೆಲ್ಲ ಹೊರಗನು ಹೋದ್ರೂ ಸರಿ ಅನ್ಸಂಗಿಲ್ಲ, ನಾನು ಹೋಗಂಗೂ ಇಲ್ಲ ಜಾಸ್ತಿ. ಏನೇ ಇದ್ದರೂ ಮನ್ಯಾಗ ಮತ್ತು ಇಲ್ಲಿ ಕೆಳಗೆ ಸಾಯಂಕಾಲ ಎಲ್ಲ ಆದಮೇಲೆ ಒಂದು ಸ್ವಲ್ಪ ದಾಂಡಿಯ ಆಡೋಕೆ ಹೋಗಿರ್ತೀವಿ. ಇಷ್ಟ ಪ್ರತಿ ವರ್ಷ ಇರುತ್ತೆ. ಇನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಅಲ್ಲಿ ಹೋಗಂತೂ ಶೇರ್ ಮಾಡ್ಕೊಂಡು ಮಾಡ್ಕೊತೀನಿ. ಪ್ರತಿ ವರ್ಷ ನಾವು ಲಕ್ಷ್ಮೀ ಮಂದಿರಕ್ಕೆ ಹೋಗ್ತೀವಿ, ನಾವು ನಮ್ಮ ಮನೆಯವರು. ಸೊ ಅಲ್ಲಿಗಂತೂ ಹೋ ಹೋಗ್ತೀವಿ, ಹೋಗೇ ಹೋಗ್ತೀವಿ. ಈ ವರ್ಷ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ, ಬಟ್ ಒಂಬತ್ತು ದಿನದೊಳಗೆ ಹೋಗ್ಬೇಕು ಅಂತ ಅಂದ್ಕೊಂಡಿವಿ. ಸೊ ಯಾವಾಗ ಹೋಗ್ತೀವಿ ಅವಾಗಂತೂ ಬ್ಲಾಗನ್ನು ಶೇರ್ ಮಾಡ್ಕೊಂಡು ಮಾಡ್ಕೋತೀನಿ. ಮತ್ತು ನಾಳಿನ ಹಬ್ಬ ಯಾವ ರೀತಿ ಎಲ್ಲ ಆಚರಣೆ ಮಾಡ್ತೀವಿ ಅನ್ನೋದನ್ನು ಶೇರ್ ಅಂತೂ ಮಾಡ್ಕೋತೀನಿ. ಇವತ್ತಿಂದ ಇಷ್ಟ ಆಯಿತು. ಈಗ ಸ್ವಲ್ಪ ಊಟ ಗೀಟ ಮಾಡಿ ಕ್ಲೀನ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೋತೀವಿ. ಮತ್ತು ನಾಳೆಯಿಂದ ಮತ್ತು ಹಬ್ಬ ಶುರು ನೋಡ್ರಿ. ಈ ರೀತಿ ಎಲ್ಲ ಫಸ್ಟ ಪ್ರಿಪ್ರೇಷನ್ ಇದ್ದರೆ ಏನಾಗ್ತೈತಿ, ಒಂಬತ್ತು ದಿನದ್ದು ಇಲ್ಲಾಂದ್ರೆ ಆಗಲಿಲ್ಲ ಅದು ತೊಗೊಂಬ ಇದು ತೊಗೊಂಬ ಹಿಂಗೆ ಆಗ್ತದಲ್ಲ ಗಡ್ಬಡ್, ನಾವು ಡಿಸ್ಟರ್ಬ್ ಆಗ್ತೀವಿ ಮನ್ಯಾಗ, ಇದನ್ನು ಆಗ್ತೈತಿ ಅಂದು ನಾನು ಫಸ್ಟಿಗೆ ಈ ರೀತಿ ಎಲ್ಲ ಎಷ್ಟು ದಿನ ಆಗ್ತದೆ ನೋಡಿ, ಎಲ್ಲರೂ ತಿಂತೀವಿ ಸ್ನ್ಯಾಕ್ಸ್ ಅಂತಂದ್ರೆ ಎಲ್ಲರೂ ತಿಂದ ತಿಂತೀವಲ್ಲ. ಸೊ ಹೀಗಾಗಿ ಎಷ್ಟೆಷ್ಟು ದಿನ ಹೋಗ್ತೈತೆ ನೋಡಿಕೊಂಡು ಮತ್ತೇನಾದರೂ ತರಕ ಅನುಕೂಲ ಆಗ್ತೈತಿ ಅಂದು ನಾನು ಈ ರೀತಿ ಪ್ರತಿ ವರ್ಷ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ ಒಂಬತ್ತು ದಿನದ ಉಪವಾಸ. ಸೊ ಇವತ್ತಿನ ಒಂದು ಸ ಸಿಂಪಲ್ಲಾಗಿ ಗ್ರೋಸರಿ ಶಾಪಿಂಗ್ ಆಯಿತು. ಮತ್ತು ನಾನು ಮಧ್ಯಾಹ್ನದ ರೂಟಿಂಗು ಸ್ವಲ್ಪ ಶೇರ್ ಮಾಡ್ಕೊಂಡೆ. ನಾವು ಆ್ಯಕ್ಚುಲಿ ಬೆಳಿಗ್ಗೆ ಹೋಗ್ಬೇಕು ಅಂದ್ಕೊಂಡಿದ್ವಿ, ಮತ್ತು ಮಧ್ಯಾಹ್ನ ಹೋಗ್ಬೇಕು ಅಂದ್ಕೊಂಡ್ವಿ. ಹಿಂಗಾಗಿ ಎಲ್ಲ ಅವಸರ ಅವಸರ ಆಗಿಬಿಡ್ತು. ಸೊ ಜಸ್ಟ್ ಮಧ್ಯಾಹ್ನ ಅಡುಗೆ ಅದು ಮಾಡಿ ಊಟ ಮಾಡಿಕೊಂಡು ಹೋದ್ವಿ. ಬರೋವಾಗ ಲೇಟಾಗಿ ಬಿಡುತ್ತಲ್ರಿ, ಹಿಂಗಾಗಿ ಸೊ ಇವತ್ತಿನ ಒಂದು ಸಿಂಪಲ್ಲಾಗಿ ಉಪವಾಸ ಸಾಮಾನು ಪರ್ಚೇಸ್ ಅನ್ಬೇಕು, ಮತ್ತು ಪೂಜಾ ಸಾಮಾನು ಅವೆಲ್ಲ ಇರ್ತಾವಲ್ಲ ಅವನು ಸ್ವಲ್ಪ ಸ್ವಲ್ಪ ತೊಗೊಂಬಂದೀವಿ. ಸೊ ಅವನೇನು ಅಷ್ಟೇ ಹೂವು ಹಣ್ಣು ಎತ್ತಿ ಬೇಕಾಗ್ತಾವಲ್ಲ ರೀ ಎಲೆ ಅವೆಲ್ಲ, ಅವನು ಸ್ವಲ್ಪ ತೊಗೊಂಡು ಬಂದ್ವಿ. ನಮಗೂ ಚೇಂಜ್ ಆಗಕತ್ತಿ. ಮತ್ತು ಎಲ್ಲಿ ದೊಡ್ಡ ಮಾರ್ಕೆಟ್ಗೆ ಹೋದರೆ ಎಲ್ಲ ಸಿಗ್ತಾವಲ್ಲ ಒಂದೇ ಸತಿಗೆ, ಹೀಗಾಗಿ ನಾವೇನು ಮಾಡ್ತೀವಿ ಅಂದ್ರೆ ಅಲ್ಲೇ ಹೋಗಿರ್ತೀವಿ ಪ್ರತಿ ವರ್ಷ. ಸೊ ಈ ರೀತಿ ಈ ವರ್ಷದ ಪ್ರಿಪ್ರೇಷನ್ನ ಐತೆ ನೋಡಿರಿ. ಸೊ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳೆ. ಬಾಯ್ ಬಾಯ್.